ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ.
Now Ghana Jivamrita.
ಘನ ಜೀವಾಮೃತ, ಸಾಲಿಡ್ ಜೀವಾಮೃತ.
In dry land rain-fed area.
ಒಣ ಬೇಸಾಯ.
Dry land rain-fed area.
ಒಣ ಬೇಸಾಯ ಮಳೆ ಆಶ್ರಿತ ಪ್ರದೇಶಗಳಲ್ಲಿ.
क्या बोलते हैं ड्राई लैंड को? कन्नड़ में ड्राई लैंड?
ಒಣ ಪ್ರದೇಶ.
ಒಣ ಪ್ರದೇಶ. Where Jivamritam is not possible to prepare due to the lack of the water.
ಈ ಒಣ ಪ್ರದೇಶಗಳು ಮತ್ತೆ ಈ ಒಣ ಇದು ಏನಂದ್ರೆ ಸಾಧಾರಣ ದಿಣ್ಣೆ ಬೆಳೆಗಳು, ದಿಣ್ಣೆ ಜಾಗಗಳು ಇರ್ತವೆ, ಊರು ಹೊರಗಿರ್ತವೆ. ಅಲ್ಲಿ ಮತ್ತೆ ನೀರಿನ ವ್ಯವಸ್ಥೆ ಇಲ್ಲ. ಮಳೆ ಆಶ್ರಿತ ಪ್ರದೇಶಗಳಲ್ಲಿ ನೀರಿನ ವ್ಯವಸ್ಥೆ ಇರಲ್ಲ. ಅಂಥ ಜಾಗಗಳಲ್ಲಿ ನಾವು ಘನಜೀವಾಮೃತನ ತಯಾರಿಸ್ಕೊಬೋದು.
I have given the best alternative for Jivamritam, that is Ghana Jivamrita.
ದ್ರವ ಜೀವಾಮೃತ, ನಾವೇನು 200 ಲೀಟರ್ ನೀರು ಹಾಕಿ ತಯಾರಿಸುವಂಥ ಜೀವಾಮೃತನ ಇವತ್ತೆಲ್ಲ ನೋಡಿದ್ವಿ. ಅದಕ್ಕೆ ಪರ್ಯಾಯವಾಗಿ ನೀರಿಲ್ದೇ ಜೀವಾಮೃತ ತಯಾರಿಸೋದಕ್ಕೆ ಒಂದು ಪರ್ಯಾಯವನ್ನು, ಅದ್ಭುತವಾದ ಒಂದು ಪರ್ಯಾಯ ಕೊಟ್ಟಿದ್ದೀನಿ, ಅದು ಘನ ಜೀವಾಮೃತ.
How much effective is Jivamritam in irrigated land?
ಏ ಶರಣಪ್ಪ.
That much effective in dry land Ghana Jivamrita.
ನೀರಾವರಿ ಅಂತ ಜಾಗದಲ್ಲಿ ಎಷ್ಟು ಅದ್ಭುತವಾಗಿ ಚಮತ್ಕಾರ ಮಾಡ್ತದೆ ಈ ದ್ರವರೂಪಿ ಜೀವಾಮೃತ, ಮಳೆಯಾಶ್ರಿತ ಜಾಗಗಳಲ್ಲಿ, ಒಣ ಪ್ರದೇಶಗಳಲ್ಲಿ ಈ ಘನ ಜೀವಾಮೃತ ಅದ್ಭುತವಾಗಿ ಅಷ್ಟೇ ಕೆಲಸ ಮಾಡುತ್ತೆ.
Write down. There are three types of the Ghana Jivamrita.
ಮೂರು ವಿಧವಾದ ಘನ ಜೀವಾಮೃತ ಇದಾವೆ.
Number 1,
ಮೂರು ತರ ಘನ ಜೀವಾಮೃತಗಳಿದಾವೆ. ಮೊದಲನೆಯದು
cow dung based Ghana Jivamrita. Desi ಆವು ಪೇಡ ಬೇಸ್ ಘನ ಜೀವಾಮೃತ.
ದೇಶಿ ಆಕಳ ಸಗಣಿ ಘನ ಜೀವಾಮೃತ.
देशी गाय के गोबर आधारित घन जीवामृत.
ದೇಶಿ.
देशी गाय के गोबर के आधारित घनजीवामृत।
ಮೊದಲು ದೇಶಿ ಆಕಳ ಸಗಣಿಯ ಘನಜೀವಾಮೃತ, ಎರಡನೇದು ದೇಶಿ ಆಕಳ ಗೊಬ್ಬರದ ಘನಜೀವಾಮೃತ. ಮೊದಲು ಸಗಣಿಯಿಂದ ತಯಾರಿಸೋದು, ಹಸಿ ಸಗಣಿಯಿಂದ. ಎರಡನೇದು ಗೊಬ್ಬರದಿಂದ ತಯಾರಿಸೋದು, ಆಕಳ ಸಗಣಿ ಗೊಬ್ಬರದಿಂದ.
ಜ್ಞಾನಪೂರ್ಣ ಜಗಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರತಿ, ನಿರ್ಮಲವಾದ ಮನವೇ ಕರ್ಪೂರದಾರತಿ, ನಿರ್ಮಲವಾದ ಮನವೇ ಕರ್ಪೂರದಾರತಿ.